ಇದ್ರ ವಿಶೇಷ ಏನಂದ್ರೆ ಇದು ಬೀಜ ಮತ್ತು ಗೊಬ್ಬರ
ಸರ್, ಬೀಜ ಮತ್ತು ಗೊಬ್ಬರ ಎರಡು ಹಾಕಿ ಸರ್. ಹಾಂ ಸರ್.
ಎರಡು ಎಟ್ ಎ ಟೈಮ್ ಈ ಮಷಿನ್ ಮುಖಾಂತರ ನಾವು ಯೂಸ್ ಮಾಡ್ಬೋದು. ಈಗ ನೋಡಿ, ಇದು ಒಂದು ಸೈಡು ಇದು ಬೀಜ ಹಾಕೋದಕ್ಕೆ ಸೀಡ್ಸ್ ಅಂತ ಬರ್ತಾರೆ, ಸೀಡ್ಸ್, ಇನ್ನೊಂದು ಸೈಡು ಫರ್ಟಿಲೈಸರ್.
ಸೀಡ್ಸ್. ಹಾಂ ಸರ್. ಹ್ಞೂ,
ಸೊ ನಾವು ಈ ಮಷಿನ್ ಮುಖಾಂತರ ನಾವು ಬೀಜ ಮತ್ತು ಗೊಬ್ಬರವನ್ನು ನಾವು ಎಟ್ ಎ ಟೈಮ್ ನಾವು ಹಾಕ್ಬೋದು.
ಎರಡು ಟೈಮ್ಗೆ ಹಾಕ್ಬೋದು ಸರ್.
ಎಟ್ ಎ ಟೈಮ್ ಹಾಕ್ಬೋದು. ಕೆಲವು ರೈತರು ಏನು ಮಾಡ್ತಾರೆ, ನಮಗೆ ಇದು ಬೇಕ್ರಿ ಅಂತ ಹೇಳ್ತಾರೆ.
ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಂದು ರೈತರ ಚಾನಲ್, ರೈತರಿಗಾಗಿ ವಿಶೇಷ ವಿಶೇಷ ವಿಡಿಯೋ ಕೊಡ್ತೀನಿ ಅಂತ ಹೇಳ್ತಿದ್ದೆ. ಅದೇ ರೀತಿಯಾಗಿ ಮೆಕ್ಕೆಜೋಳ ಬಿತ್ತನೆ ಒಂದು ಅಂದ್ರೆ ಒಂದು ಡ್ರಮ್ ಸೀಡರ್ ಅಂತ ಹೆಂಗಿದೆ, MANUAL SEEDER, ಅದು ಎಲ್ಲಿ ಸಿಗುತ್ತಾ, ನಮಗೆ ಬೇಕು ಅಂತ ಕೇಳಿದ್ದವರೇ ಜಾಸ್ತಿ. ಹಿಂಗಾಗಿ ಎಲ್ಲ ರೈತರಿಗೆ ಇವತ್ತು ನಾನು ಒಂದು ವಿಶೇಷ ಇದನ್ನ ವಿಡಿಯೋ ಅಂತ ನಾನು ಕೊಡ್ರಿ. ಇದು ನಿಮಗೆ ಇಲ್ಲಿ ನಮ್ಮ ರೈತರು ಅವತ್ತು ನಾವು ತರ್ತೀವಿ, ನಾವು ಕೊಡ್ತೀವಿ ಅಂತ ಯಾರು ರೈತರು ಹೇಳಿದ್ರು, ಆ ರೈತರ ಬಳಿ ಅದಾವು. ಅವರು ಅವನ್ನ ಯಾವ ಥರ ಅವ್ನ ಫಿಟ್ ಮಾಡಬೇಕು ಮತ್ತು ಅವ್ರ ಜೊತೆಗೆ ನಾವು ಏನೇನು ಮಾಹಿತಿ ಕೇಳ್ಬೋದು ಇನ್ನಿಷ್ಟು ಅಂತ ಅವ್ರನ್ನ ಕೇಳ್ಕೊಂತ ಸರ್ ನಮಸ್ತೆ ಸರ್.
ನಮಸ್ಕಾರ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ ನೋಡುವಂಥ ಎಲ್ಲ ವೀಕ್ಷಕರು ವಂದನೆಗಳು.
Thank you sir.
ತಾವು ಕೊನೆಯ ವಿಡಿಯೋದಲ್ಲಿ, ಲಾಸ್ಟ್ ವಿಡಿಯೋದಲ್ಲಿ ಕೇಳಿದ್ರಿ ಎಲ್ಲಿ ಸಿಗ್ತಾವೆ ಅಂತಂದು. ಆವತ್ತೇ ನಾವು ತಮಗೆ ಎಲ್ಲಿ ಸಿಗ್ತಾವಂತ ಮಾಹಿತಿ, ಪೂರ್ಣವಾದ ಮಾಹಿತಿ ಕೊಟ್ಟಿದ್ದಿಲ್ಲ. ನಮ್ಮ ಕಡೆ ಸಿಗ್ತಾವಂತ ಹೇಳಿದ್ವಿ ಅಷ್ಟೇ. ಬಟ್ ಈಗೆಲ್ಲ ಮಾಲ್ ರೆಡಿಯಾಗಿದೆ, ಬಂದಿದೆ. ನಿಮಗೆ ಪರಿಪೂರ್ಣವಾಗಿ ಈಗ ನಾವು ನಮ್ಮ ನಂಬರ್ ಡಿಸ್ಪ್ಲೇ ಕೊಡ್ತಾ ಇದ್ದೀವಿ. ಮತ್ತು ನೀವು ಎಲ್ಲಿ ಅಂತೀರಿ ಅಲ್ಲಿ ಕರ್ನಾಟಕದಾದ್ಯಂತ ನಾವು ಇದನ್ನು ಸರಬರಾಜು ಕೂಡ ಮಾಡ್ತೀವಿ.
Okay sir, ಇವನ್ನ ಅವ್ರ ರೈತರಿಗೆ ತೋರಿಸ್ಬೋದಲ್ಲ ಸರ್ ಯಾವ ಥರ?
ಇದರಲ್ಲಿ ಮೂರು ಥರ ನಮ್ಮ ಮಷಿನ್ಗಳನ್ನು ನಾವು ಮಾಡಿದ್ವಿ. ಯಾಕಂದರೆ ರೈತರು ಎಲ್ಲ ರೀತಿ ರೈತರು ಇರ್ತಾರಲ್ವಾ, ಎಲ್ಲ ರೈತರಿಗೂ ನಾವು ಮುಟ್ಟುವಂತಾಗ ಆಗ್ಬೇಕು.
ಹಾಂ ಸರ್.
ಮತ್ತು ಕೆಲವು ರೈತರು ಏನು ಮಾಡ್ತಾರೆ, ಸ್ವಲ್ಪ ಮಾಹಿತಿ ಇರುತ್ತೆ ಮಷಿನ್ ಬಗ್ಗೆ, ಅವ್ರು ನಮಗೆ ಈ ಥರ ಬೇಕು ಆ ಥರ ಬೇಕು ಅಂತ ಕೇಳ್ತಾರೆ. ಅದಕ್ಕೋಸ್ಕರ ಇದರಲ್ಲಿ ಕಾಸ್ಟ್ ವೇರಿಯೇಷನ್ ಕೂಡ ಆಗುತ್ತೆ. ಮತ್ತು ನಮಗೆ ಬಾಳಿಕೆ, ಕ್ವಾಲಿಟಿ, ಹಾಗಾಗಿ ನಾವು ಒಂದು ಮೂರು ಥರ ಮಷಿನ್ಗಳಿದಾವು. ಇಲ್ಲಿ ಒಂದು ಮಷಿನ್ ನೋಡಿ, ಇದು ಗೌರ್ಮೆಂಟ್ ಸರ್ಟಿಫೈಡ್ ಮಷಿನ್. ಇದು FMTTI ಅಂತಂದು ಇದು ಸರ್ಟಿಫೈಡ್ ಆಗಿರ್ತೈತಿ. ಈ ಥರ ಮಷಿನ್ಸ್ ಇದಾವು. ಇದು ನಾರ್ಮಲ್ ಆಗಿ ನಮಗಿಲ್ಲಪ್ಪ ಸ್ವಲ್ಪ ರೇಟ್ ಕಡಿಮೆ ಆದ್ರೆ ಪರವಾಗಿಲ್ಲ ಅನ್ನೋ ರೈತರಿಗೆ ನಾರ್ಮಲ್ ಮಷಿನ್ಸ್. ಇದಕ್ಕೆ ಯಾವುದೇ ರೀತಿ ಸರ್ಟಿಫಿಕೇಶನ್ ಇರೋದಿಲ್ಲ.
ಹಾಂ ಹಾಂ ಹಾಂ
ಇದು ಕ್ವಾಲಿಟಿಯಲ್ಲಿ ಸ್ವಲ್ಪ ಅದಕ್ಕಿಂತ ಸ್ವಲ್ಪ ಕಮ್ಮಿ ಇರುತ್ತೆ, ಬಟ್ ಪರ್ಫಾರ್ಮೆನ್ಸ್ ಸೇಮ್ ಇರ್ತವೆ ಎಲ್ಲವು.
ಹಾಂ ಹಾಂ ಹಾಂ
ಬಟ್ ಹೆಂಗಂದ್ರೆ ಈಗ ನಾವು ಈ ಪಿನಾಲೆಕ್ಸ್ ಪೈಪಿಗೂ ಮತ್ತು ಬೇರೆ ಪೈಪಿಗೂ ವ್ಯತ್ಯಾಸ ಹೆಂಗಿರ್ತಾವಲ್ವ, ಆ ಥರ ಈಗ ಹೆಂಗೆ ಐಫೋನು ಮತ್ತು ನಾರ್ಮಲ್ ಫೋನ್ ವ್ಯತ್ಯಾಸಗಳು ಹೆಂಗೆ, ಆ ಥರ ಸ್ವಲ್ಪ ಕ್ವಾಲಿಟಿಯಲ್ಲಿ ವ್ಯತ್ಯಾಸಗಳಿರ್ತವೆ.
ಎಸ್. ಹಾಂ ಸರ್.
ಪರ್ಫಾರ್ಮೆನ್ಸ್ ಕೂಡ ಸ್ವಲ್ಪ ಡಿಫ್ರೆನ್ಸ್ ಇರ್ತವೆ. ಒಂದು ಇನ್ನೊಂದು ವೆರೈಟಿ ಏನಂದ್ರೆ, ನಾವು ಈಗ ಕೆಲವು ರೈತರು ಗೊಬ್ಬರ ಮತ್ತು ಬೀಜ ಎರಡು ಬೇಕಂತಾರೆ.
ಹಾಂ ಸರ್.
ಅದು ಬಹಳ ಅಪರೂಪ ಕೇಳೋ ರೈತರು.
ಹಾಂ
ಅದನ್ನು ತೋರಿಸ್ತೀನಿ. ಎಲ್ಲದಕ್ಕೂ ಒಂದಿಷ್ಟು ಅದರಂತೆ ಮೆರಿಟ್ಸ್ ಡಿಮೆರಿಟ್ಸ್ಗಳದಾವು, ಅನುಕೂಲ ಅನಾನುಕೂಲಗಳದಾವು.
ಹಾಂ ಹಾಂ
ಅವೆಲ್ಲವನ್ನು ನಾನು ಈ ವಿಡಿಯೋ ಮೂಲಕ ತಮಗೆ ಹೇಳ್ಕೊಡ್ತೀನಿ ಎಲ್ಲರಿಗೆ. ಈಗ ಫಸ್ಟ್ನೇದು ನಾವು ಇದೆಲ್ಲ ಈ ಮಷೀನು ಇದ್ರ ವಿಶೇಷ ಏನಂದ್ರೆ ಇದು ಬೀಜ ಮತ್ತು ಗೊಬ್ಬರ
ಸರ್. ಬೀಜ ಮತ್ತು ಗೊಬ್ಬರ ಎರಡು ಹಾಕಿ ಸರ್. ಹಾಂ ಸರ್.
ಎರಡು ಎಟ್ ಎ ಟೈಮ್ ಈ ಮಷಿನ್ ಮುಖಾಂತರ ನಾವು ಯೂಸ್ ಮಾಡ್ಬೋದು. ಈಗ ನೋಡಿ, ಇದು ಒಂದು ಸೈಡು ಇದು ಬೀಜ ಹಾಕೋದಕ್ಕೆ ಸೀಡ್ಸ್ ಅಂತ ಬರ್ತಾರೆ, ಸೀಡ್ಸ್, ಇನ್ನೊಂದು ಸೈಡು ಫರ್ಟಿಲೈಸರ್.
ಸೀಡ್ಸ್. ಹಾಂ ಸರ್. ಹ್ಞೂ.
ಸೊ ನಾವು ಈ ಮಷಿನ್ ಮುಖಾಂತರ ನಾವು ಬೀಜ ಮತ್ತು ಗೊಬ್ಬರವನ್ನು ನಾವು ಎಟ್ ಎ ಟೈಮ್ ನಾವು ಹಾಕ್ಬೋದು.
ಎಟ್ ಎ ಟೈಮ್ಗೆ ಹಾಕ್ಬೋದು ಸರ್.
ಎಟ್ ಎ ಟೈಮ್ ಹಾಕ್ಬೋದು. ಕೆಲವು ರೈತರು ಏನು ಮಾಡ್ತಾರೆ, ನಮ್ಗೆ ಇದು ಬೇಕ್ರಿ ಅಂತ ಹೇಳ್ತಾರೆ. ಅಂತ ರೈತರು ಅವರಿಗೆ ಆರ್ಡರ್ ಕೊಟ್ಟು ಇದು ಸ್ವಲ್ಪ ಆದಷ್ಟು ಏನು ಜಾಸ್ತಿ ಇದು ಮೂವಿಂಗ್ ಇಲ್ಲ. ಯಾಕಂದ್ರೆ ಇದ್ರ ಸ್ವಲ್ಪ ಕೆಲವು ಲಿಮಿಟ್ಸ್ ಅದಾವೆ. ಏನಂದ್ರೆ ಈ ಇದರಲ್ಲಿ ಅಡ್ಜಸ್ಟ್ಮೆಂಟ್ ಕಡಿಮೆ ಇದರಲ್ಲಿ. ಅಂದ್ರೆ ನಾವು ಬೀಜದಿಂದ ಬೀಜಕ್ಕೆ ಅದರಲ್ಲಿ ಮಾಡೋ ಥರ ಅಡ್ಜಸ್ಟ್ಮೆಂಟ್ ಇದರಲ್ಲಿ ಇಲ್ಲ.
ಹ್ಞೂ.
ಅದಕ್ಕೋಸ್ಕರ ಇದು 9 ಇಂಚ್ ಅಂದ್ರೆ 9 ಇಂಚ್ ಫಿಕ್ಸ್ ಇರುತ್ತೆ, ಫಿಕ್ಸ್ ಇದು.
ಒಂದು ಫಿಕ್ಸ್ ಸರ್ ಇದು.
ಇದರಲ್ಲಿ ಏನು ಹೆಚ್ಚಿಗೆ ಮಾಡಕ್ ಬರೋದಿಲ್ಲ.
ಸ್ಪೇಸಿಂಗ್ ಮಾಡಕ್ಕೆ ಸಾಧ್ಯ ಇಲ್ಲ ಸರ್ ಇದು. ಹಾಂ ಸರ್.
ಮತ್ತು ಇದರಲ್ಲಿ ಕೆಲವು ಸ್ಟೇಮ್ ಕೊಟ್ಟಿದ್ದಾನೆ ಅಂದ್ರೆ ಅವನು ಸಣ್ಣ ಕಾಳುಗಳನ್ನ ಹಾಕಕ್ಕೆ ಬರೋದಿಲ್ಲ ಇದರಲ್ಲಿ.
ಹಾಂ ಹಾಂ ಸರ್.
ಓನ್ಲಿ ದೊಡ್ಡ ಕಾಳುಗಳನ್ನು ಮಾತ್ರ ನಾವು ಹಾಕಕ್ಕೆ ಅನುಕೂಲ ಆಗುತ್ತೆ. ಅದಕ್ಕೋಸ್ಕರ ಈ ಥರ ಕೆಲವು ಲಿಮಿಟ್ಸ್ ಇರೋದ್ರಿಂದ ಇದನ್ನ ಕೆಲವು ರೈತರು ನನಗೆ ಇದು ಬೇಕನ್ನೋರಿಗೆ ಮಾತ್ರ ಇದನ್ನ ಕೊಡ್ತಾ ಇದ್ದೀವಿ.
ಹ್ಞೂ.
ಯಾಕಂದ್ರೆ ಮತ್ತೆ ತಗೊಂಡೋಗಿ ಇಲ್ಲ ಇದು ನಮ್ಗೆ ಅದ ಸರಿ ಆಗ್ತಾ ಇಲ್ಲ.
ಸಣ್ಣ ಕಾಳು ಅಂದ್ರೆ ಯಾವಾಗ ಬರ್ಬೋದು ಸರ್?
ಈ ಓಲಿಗೆ ಸಂಬಂಧಪಟ್ಟಂಗೆ ಏನು ಕಾಳುಗಳು ಇರ್ತಾವಲ್ಲ ಸರ್, ಆ ಕಾಳುಗಳು, ಈ ಸಣ್ಣ ಕಾಳುಗಳನ್ನು ಸರ್ ಜೋಳ ಗಿಳ ಅವೆಲ್ಲ ಹಾಕಕ್ಕೆ ಬರೋದಿಲ್ಲ.
ಹ್ಞೂ
ಇದರಲ್ಲಿ ಆ ಥರ ಸೆಟ್ಟಿಂಗ್ಸ್ ಕೊಟ್ಟಿದ್ದಿಲ್ಲ ಇದರಲ್ಲಿ.
ಹ್ಞೂ ಹ್ಞೂ
ಮತ್ತು ಕೆಲವೊಬ್ರು ಮಲ್ಟಿ ಪರ್ಪಸ್ ಯೂಸ್ ಕೇಳ್ತಾ ಇದ್ದಾರೆ ರೈತರು.
ಹ್ಞೂ
ಏನಂದ್ರೆ ನಮಗೆ ಅಡ್ಜಸ್ಟ್, ನಮ್ಗೆ ಎಷ್ಟು ಬೇಕಷ್ಟು ಅಡ್ಜಸ್ಟ್ ಮಾಡೋಕೆ ಅವಕಾಶ ಇರಬೇಕು ಅಂತಂದು ಆ ಥರ ಅವಕಾಶ ಈ ಇದರಲ್ಲಿ ಇಲ್ಲ, ಏನು ಬೀಜ ಮತ್ತು ಸೀಡ್ಸಲ್ಲಿ.
ಹ್ಞೂ ಸರ್.
ಅದಕ್ಕೋಸ್ಕರ ಇದನ್ನು ನಾವು ಯಾರಾದ್ರೂ ರೈತರು ಇದೊಂದು ಡಿಮೆರಿಟ್ಸ್, ಇದರಲ್ಲಿ ಅಡ್ಜಸ್ಟ್ಮೆಂಟ್ ಮಾಡಕ್ಕೆ ಬರೋದಿಲ್ಲ.
ಇದು ಒಂದು ಡಿಮೆರಿಟ್ ಸರ್. ಅಂದ್ರೆ ನಮ್ಗೆ ಯಾವ್ದು? ಹಾಂ ಹಾಂ ಸರ್.
ಈಗ ನಾವು 5 ಇಂಚು, 6 ಇಂಚು, 10 ಇಂಚು, 1 ಫೀಟು, 2 ಫೀಟು ಈ ಥರ ಯಾವುದೇ ರೀತಿಯಾಗಿ ನಮಗೆ ಬೇಕಾದ ಡಿಸ್ಟೆನ್ಸಲ್ಲಿ ಬೀಜದಿಂದ ಬೀಜಕ್ಕೆ ನಾವು ಮಾಡಕ್ಕೆ ಬರೋದಿಲ್ಲ.
ಹಾಂ
ಆ ಉದ್ದೇಶದಿಂದ ಇದರಲ್ಲಿ ಒಂದು ಡಿಮೆರಿಟ್ಸ್ ಇದೆ. ಇದನ್ನು ಬೇಕಾದ ರೈತರಿಗೆ ಮಾತ್ರ ಅವ್ರು ಆರ್ಡರ್ ಕೊಟ್ಟರೆ ನಾವು ತರಿಸ್ಕೊಡ್ತೀವಿ. ಇದನ್ನು ಆಲ್ರೆಡಿ 5 ಆರ್ಡರ್ದು, 5 ಆಲ್ರೆಡಿ ಬುಕ್ಕಿಂಗ್ ಇದ್ವು, ಅವೆಲ್ಲ ಕೊಟ್ಟಿದ್ದೀವಿ.
ಹ್ಞೂ ಹ್ಞೂ ಸರ್.
ಇದು ಈ ಮಷಿನ್ ಬೀಜ ಮತ್ತು ಗೊಬ್ಬರ ಎರಡು ಬರ್ತದೆ ಇದರಲ್ಲಿ.
ಗೊಬ್ಬರ ಎರಡು ಹಾಕ್ಬೋದು ಸರ್. ಹ್ಞೂ ಸರ್.
ಈಗ ನೋಡಿ, ಈಗ ಬೀಜ ಮತ್ತು ಗೊಬ್ಬರದ ನೋಡಿದ್ರಲ್ಲ, ಈಗ ನಾನು ಇಲ್ಲೊಂದು ಮಷಿನ್ ಇನ್ನೊಂದು ತೋರಿಸ್ತೀನಿ.
ಹ್ಞೂ ಸರ್.
ಇದು ಕೇವಲ ಬೀಜ ಮಾತ್ರ ಹಾಕಕ್ಕೆ ಬರುತ್ತೆ. ಇದರಲ್ಲಿ ಇದು ಸರ್ಟಿಫೈಡ್ ಇದೆ.
ಅದು ಸರ್ಟಿಫೈಡ್ ಆದದ್ದು ಸರ್ ಅದು.
ಅಂದ್ರೆ ಕ್ವಾಲಿಟಿ ಇದ್ರೆ ಏನ್ ಮಾಡ್ತಂದ್ರೆ ರೈತರಿಗೆ ಯಾರಿಗಾದ್ರೂ ಸರ್ಟಿಫಿಕೇಶನ್ ಬೇಕಾದ್ರೆ ನಾನು ಸರ್ಟಿಫಿಕೇಶನ್ ಕಾಪಿ ಕೂಡ ಕೊಡ್ತೀನಿ.
ಹಾಂ ಸರ್. ಹಾಂ ಹಾಂ
ಅಂದ್ರೆ ರೈತರಿಗೆ ಅನುಕೂಲವಾಗುವಂತ ಎಲ್ಲ ಅನುಕೂಲಗಳು ಅದಾವ ಇಲ್ಲ, ಕ್ವಾಲಿಟಿ ಐತೆ ಇಲ್ಲ, ಮತ್ತು ರೈತರಿಗೆ ಇದನ್ನ ತಗೊಂಡ ಮೇಲೆ ಉಪಯುಕ್ತ ಆಗುವಂತ ಪರ್ಫಾರ್ಮೆನ್ಸ್ ಕೊಡ್ತೈತಿಲ್ಲ ಅನ್ನೋದೆಲ್ಲ ಇವರು ಒಂದು ಇನ್ಸ್ಟಿಟ್ಯೂಟ್ ಇದೆ, ಆ ಇನ್ಸ್ಟಿಟ್ಯೂಟ್ ಮುಖಾಂತರ ಸರ್ಟಿಫಿಕೇಶನ್ ಇರ್ತಾರೆ.
ಹಾಂ ಹಾಂ ಸರ್.
ಬನ್ನಿ, ಇದರಲ್ಲಿ ವಿಶೇಷ ಅಂತ ಏನಂದ್ರೆ ಈಗ ಈ ಮಷಿನ್ ನೋಡಿದ್ರಲ್ಲ ಬೀಜ ಮತ್ತು ಗೊಬ್ಬರದ್ದು, ಅದಕ್ಕಿಂತ ಇದ್ರ ವಿಶೇಷ ಅಂದ್ರೆ ಬನ್ನಿ ಸರ್, ಇಲ್ಲಿ ನೋಡಿದ್ರೆ ಇಷ್ಟೆಲ್ಲ ಅಸೆಸರೀಸ್ ಕೊಡ್ತಾ ಇದ್ದಾನೆ.
Handle sir,
handle sir, ಇದು ರೋಲರ್ ಸರ್, ನಾವು ಹಿಂದೆ ಬೋದು ಇದು ಮಾಡಕ್ಕೆ ಸಾಫ್ ಮಾಡೋಕ್ಕೆ ಅದಕ್ಕೆ ಇವೆಲ್ಲ ಏನೇನಂತ ನಿಮಗೆ ಒಂದೊಂದು ಎಕ್ಸ್ಪ್ಲೇನ್ ಮಾಡ್ತೀನಿ ಸರ್ ನಿಮಗೆ.
ರೋಲರ್ ಸರ್. ಹ್ಞೂ ಹೋ ಹೋ ಈ ಭಾಳಷ್ಟು ಅದಲ್ಲ ಸರ್ ಇದ್ರಾಗ.
ಇಲ್ಲ, ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ, ಒನ್ ಬೈ ಒನ್ ಎಕ್ಸ್ಪ್ಲೇನ್ ಮಾಡ್ತೀನಿ.
ಇದು ಒಂದ್ ರೀತಿ ಈ ಮಷಿನ್ ಯಾವ ತರ ಅಂದ್ರೆ, ಇದು ಮಷಿನ್ ಇತ್ತಂದ್ರೆ ಎಲ್ಲ ಇದ್ದಂಗ್ರಿ.
ಹಾಂ ಹಾಂ ಹಾಂ
ನೀವು ಕೇಳ್ಬೋದು ಇದು ಏನೇನು ಅಂತಂದು ಮಷೀನಲ್ಲಿ ನೋಡಿ.
ಹಾಂ ಸರ್, ಬಾಕ್ಸ್ ದೊಡ್ಡದೈತಿ ಇದು.
ಈ ಮಷಿನ್ ಇದೆಯಲ್ಲ, ಇದು ಒಟ್ಟಾರೆ 12 ಹಲ್ಲುಗಳು ಬರ್ತವು.
12 ಅಲ್ಲಗಳು ಸರ್.
ಟೀತ್ಸ್ ಅಂತ ಇವಕ್ಕೆಲ್ಲ 12 ಹಲ್ಲುಗಳು.
ಹ್ಞೂ.
ಇದು ಕೇವಲ ಬೀಜ ಮಾತ್ರ ಹಾಕಕ್ ಬರುತ್ತೆ, ಒಂದೇ ಬೀಜ.
ಒಂದೇ ಸರ್.
ಇದರಲ್ಲಿ ಎಲ್ಲ ವೆರೈಟಿ ಬೀಜಗಳನ್ನ ಹಾಕ್ಬೋದು.
ಹ್ಞೂ
ಇಲ್ಲಿ ಇದರಲ್ಲಿ ಕೊಂಬೋ ಇದ್ದಂಗೆ ಇದು ಒಂದು ತರ ನಾವು ಏನು ನಮ್ಮ ಏರಿಯಾದಾಗ ಬೆಳಿತೀವಲ್ಲ ಎಲ್ಲ ಬೆಳೆಗಳನ್ನ ಹಾಕ್ಬೋದು.
ಹ್ಞೂ ಹ್ಞೂ.
ಇಲ್ಲಿ ಸ್ವಲ್ಪ ಬನ್ನಿ. ಇದು ನೋಡಿ, ನಮ್ಗೆ ಏನು ಸಣ್ಣ ಕಾಳುಗಳು ಏನಾದ್ರು ಬೇಕಾದ್ರೆ ಜೋಳ, ಉಳ್ಳಿ, ಸಜ್ಜಿ, ನವಣಿ ಈ ತರ ಏನಾದರೂ ಬೇರೆ ಬೇರೆ ಬೀಜಗಳು ಅಂದ್ರೆ ಇಲ್ಲಿ ಕೊಟ್ಟಿದ್ದಾನೆ. ಸಣ್ಣ ಕಾಳುಗಳು, ಸಣ್ಣ ಕಾಳುಗಳು ಸರ್, ಅತಿ ಸಣ್ಣ ಕಾಳುಗಳನ್ನು ಇದರಲ್ಲಿ ಹಾಕಬಹುದು ಇದರಲ್ಲೆಲ್ಲ.
ಓ, ಅತಿ ಸಣ್ಣ ಕಾಳು ಸರ್.
ಸೊ ಇದೆಲ್ಲ ಒಂದು ಒಂದು ಕೊಂಬೋ ಇದ್ದಂಗೆ. ಇದು ನಮಗೆ ದೊಡ್ಡದು ಏನಾದರೂ ಬೇರೆ ಅಲಸೆ ಇವು ಔಡಲ ಈ ಥರ ಕಾಳುಗಳನ್ನು ಇದರಲ್ಲಿ ಹಾಕ್ಬೋದು ಸರ್.
ಹ್ಞೂ.
ಈ ಥರ ಎಲ್ಲ ಸುರ್ಪಾನೆಲ್ಲ ಹಾಕ್ಬೋದು.
ಓ,
ಈ ಸಣ್ಣ ಕಾಳುಗಳಿಗೆ ಇದು ಭಾಳ ಅನುಕೂಲ ಆಗುತ್ತೆ. ಇದರಲ್ಲಿ ಹಾಕಿ ಹಾಕೋದು ಇದು.
ಈ ಥರ ಫಿಕ್ಸ್ ಮಾಡೋದು ಸರ್.
ಈ ಥರ ಫಿಕ್ಸ್ ಮಾಡಿಸೋದು ಇದು ಸಂಬಂಧ. ಇವು ನೋಡಿ, ಇವು ಏನಂತ ಕೇಳ್ಬೋದು ನೀವು. ಇವಕ್ಕೆ ಸ್ಪೇಸರ್ ಅಂತಾರೆ ಇವಕ್ಕೆ.
ಹ್ಞೂ ಸರ್.
ಇಲ್ಲಿದೆಲ್ಲ ಸ್ಪೇಸರು.
ಹ್ಞೂ
ಈ ಸ್ಪೇಸರ್ ಏನು ಕೆಲಸ ಮಾಡ್ತಾವ ಅಂದ್ರೆ, ಇದು ಕೂಡ ಸ್ಪೇಸರು, ಇದು ಕೂಡ ಸ್ಪೇಸರು, ಇವೆಲ್ಲ ಸ್ಪೇಸರ್ ಬರ್ತದೆ.
ಹ್ಞೂ
ಈ 3 ಸೆಟ್ ಸ್ಪೇಸರ್ ಬರುತ್ತೆ.
ಹ್ಞೂ ಸರ್.
ಈ ಸ್ಪೇಸರ್ ಕೆಲಸ ಏನಂದ್ರೆ, ನಮ್ಗೆ ಇನ್ ಕೇಸ್ ಏನಾದ್ರು ನಮ್ಗೆ ಇದರಲ್ಲಿ ಸ್ಟ್ಯಾಂಡರ್ಡ್ ಸೈಜ್ ಅನ್ನು ಹೊರತುಪಡಿಸಿ ನಮ್ಗೆ ಇನ್ನೂ ಬೇರೆ ಡಿಸ್ಟೆನ್ಸ್ ಬೇಕಪ್ಪ ಅಂದ್ರೆ, ನನಗೆ 9 ಇಂಚ್ ಬೇಕು, ನನಗೆ 6 ಸೈಜ್ ಇಲ್ಲ 12 ಇಂಚ್ ಬೇಕು, 14 ಇಂಚ್ ಬೇಕು, ಈ ತರ ಏನೋ ಒಂದು ಸ್ಪೆಷಲ್ ಆಗಿರ್ತದಲ್ಲ, 8 ಇಂಚ್ ಬೇಕು, 6 ಇಂಚ್ ಬೇಕು ಅನ್ನೋರಿಗೆ ಈ ಸ್ಪೇಸರ್ಗಳನ್ನ, ಈ ಹಲ್ಲುಗಳನ್ನ ತೆಗೆದು ಇವನ್ನ ರಿಮೂವ್ ಮಾಡಿ ಈ ಸ್ಪೇಸರ್ಗಳನ್ನ ನಡಕ ನಾವು ಆ್ಯಡ್ ಮಾಡ್ಕೊಂತ ಹೋದ್ರೆ ಇದು ಹಲ್ಲುಗಳ ಸಂಖ್ಯೆ ಕಡಿಮೆ ಆಗ್ತಾವು, ನಮಗೆ ಈ ಡಿಸ್ಟೆನ್ಸ್ ಜಾಸ್ತಿ ಆಕೊಂಡ್ ಹೋಗುತ್ತೆ ವ್ಯತ್ಯಾಸ.
ಹ್ಞೂ ಸರ್. ಹಾಂ ಹ್ಞೂ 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 ಸರ್. ಹ್ಞೂ. ಓ.
ಇದು ಅದರ್ then ಈ ಸ್ಟ್ಯಾಂಡರ್ಡ್ ಡಿಸ್ಟೆನ್ಸ್ ಬಿಟ್ಟು ಅದಕ್ಕೆ ಈ ಸ್ಪೇಸರ್ಸ್ ಯೂಸ್ ಮಾಡ್ತಾರೆ.
ಹ್ಞೂ ಹ್ಞೂ
ಇದು ಅದಕ್ಕೆ ಬೇಕಪ್ಪ ಅಂದ್ರೆ ನಮಗೆ ಈ ಡೆಪ್ತ್ ಈಗ ನೋಡಿ, ಇದು ಆಲ್ಮೋಸ್ಟ್ ಈಗ 3 ಇಂಚು ಇದೆ, ಇದು 3-3.5 ಇಂಚ್ ಇದೆ.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್.
ಈ 3-3 ಇಂಚು ಇರೋ ಡಿಸ್ಟೆನ್ಸ್ನ ನಮ್ಗೆ ಬೀಜ ಅಷ್ಟು ಒಳಗೆ ಹೋಗ್ಬಾರ್ದಪ್ಪ, ನಮ್ಗೆ ಕಡಿಮೆ ಬೇಕು ಬೀಜ.
ಹ್ಞೂ ಹ್ಞೂ
ಆವತ್ತಿನ ಏನ್ ಮಾಡ್ತೀವಿ ನಾವು ಅಂದ್ರೆ, ಜಸ್ಟ್ ಇಷ್ಟು ರಿಮೂವ್ ಮಾಡೋದು, ಇದು ರಿಮೂವ್ ಮಾಡಿ
ಹ್ಞೂ.
ಇದನ್ನ ಹಾಕ್ಬಿಟ್ರೆ ನಮ್ಗೆ ಇಲ್ಲಿ ಬೀಜದಿಂದ ಬೀಜಕ್ಕೆ
ಓ, ಕಡಿಮೆ.
ಡೆಪ್ತ್ ನಮಗೆ ಭೂಮಿಯಿಂದ ಬೀಜದಿಂದ ಬೀಜಕ್ಕೆ ಒಳಗೆ ಹೋಗುತ್ತಲ್ಲ ಭೂಮಿ ಒಳಗಡೆ, ಅದರ ಡಿಸ್ಟೆನ್ಸ್ ಕಡಿಮೆ ಆಗುತ್ತೆ, ಕಡಿಮೆ ಆಗುತ್ತೆ.
ಹಾಂ ಸರ್. ಆಳವಾಗಿ ಹೋಗೋದನ್ನ ಕಡಿಮೆ ಮಾಡುತ್ತೆ ಸರ್. ಹಾಂ
ಇಲ್ಲಿ ಇದು ಎಷ್ಟಿದೆ, ಇಲ್ಲಿ ಎಷ್ಟಿದೆ ನಿಮಗೆ ಅಂದ್ರೆ ಇದು 2 ಇಂಚು ಹೋಗುತ್ತೆ.
ಹ್ಞೂ.
ಅಂದ್ರೆ ನಾವು ಬೀಜನ ಕೂಡ ಭೂಮಿ ಒಳಗೆ ಎಷ್ಟು ಇಂಚು ಆಳವಾಗಿ ಉಳುಮೆ ಮಾಡ್ಬೇಕು ಅನ್ನೋದು ಕೂಡ ಇಲ್ಲಿ ಅಡ್ಜಸ್ಟ್ ಮಾಡ್ಬೋದು.
ಓ, ನಾವು ಆಳವಾಗಿ ಎಷ್ಟು ಮಾಡ್ಬೋದು ಸರ್?
ಸೊ ಅದಕ್ಕೋಸ್ಕರ
3 ಇಂಚ್ ಒಳಗಂದ್ರೆ ಅದಕ್ಕೂ ಅಡ್ಜಸ್ಟ್, 2 ಇಂಚ್ ಅಂತಾರೆ.
ಅದು ಅಡ್ಜಸ್ಟ್ ಮಾಡ್ಬೋದು. 2 ಇಂಚು, 3 ಇಂಚು, 3.5 ಇಂಚು. ಇನ್ ಕೇಸ್ ನಮ್ಗೆ ಇನ್ನೂ ಡೆಪ್ತ್ ಬೇಕಪ್ಪ ಅಂದ್ರೆ ಇದನ್ನು ತೆಗೆದ್ಬಿಟ್ರೆ ನಮ್ಗೆ ಇನ್ನೂ ಡೆಪ್ತ್ ಬರುತ್ತೆ. ಇನ್ನೂ ಒಳಗೆ ಹೋಗ್ಬೇಕಂದ್ರೆ ಪೂರ್ಣ 4 ಇಂಚುವರೆಗೂ ನಿಮಗೆ ಇದು ಬರುತ್ತೆ.
ಓ, ಇದು ಮತ್ತೆಷ್ಟು ಆಳವಾಗಿ ಹೋಗುತ್ತೆ ಸರ್?
ಬೀಜ ಆಳ ಹೋಗುತ್ತೆ ನೇರವಾಗಿ. ಸೊ ಈ ಥರ ಒಂದು ಅಡ್ಜಸ್ಟ್ಮೆಂಟ್ ಮಾಡ್ಬೋದು. ಇದರಲ್ಲಿ ನಾವು 5.5 ಇಂಚಿಂದ ಹಿಡ್ಕೊಂಡು ಅಪ್ ಟು 6 ಫುಟ್ವರೆಗೂ ಅಡ್ಜಸ್ಟ್ ಮಾಡ್ಬೋದು ಒಂದೇ ಮಷೀನಲ್ಲಿ, ಯಾವುದೇ ರೀತಿ ಎಕ್ಸ್ಟ್ರಾ ಕೆಲಸ ಮಾಡಲಾರ್ದಂಗೆ. ಅದನ್ನು ನಾವು ಮುಂದಿನ ವಿಡಿಯೋದಲ್ಲಿ ನಾವು ನಿಮಗೆ ತೋರಿಸ್ತೀವಿ, ಯಾವ ಥರ ಮಾಡ್ತೀವಿ, ಯಾವ ಥರ ಎಲ್ಲ ಉತ್ತಿ ನಾವು ಮಾಡ್ತಾ ನಿಮಗೊಂದು ಡೆಮೋ ಕೂಡ ಕೊಡ್ತೀನಿ ನಾನು.
ನೋಡ್ರಿ ಸ್ನೇಹಿತರೆ, ಇಲ್ಲಿ ತೋರಿಸ್ತಾ ಇರೋದು ಮೂರ್ ತರ ಅಂದ್ರ ಈ ಬೀಜ ಬಿತ್ತನೆ ಯಂತ್ರ. ಇದರಲ್ಲಿ ಒಂದು ಸರ್ಟಿಫೈಡ್ ಆಗಿದ್ದಂತ ಒಂದು ಬಾಕ್ಸ್ ಇಲ್ಲಿ ತೋರಿಸ್ತಾ ಇದ್ದಾರೆ. ಇದಕ್ಕೂ ಮುಂಚೆ ನಾವು ಆಗ್ಲೇ ಈ ವಿಡಿಯೋದಲ್ಲಿ ತೋರಿಸಿದೀವಿ. ಒಂದು ಸೈಡ್ ಗೊಬ್ಬರ ಮತ್ತು ಒಂದು ಸೈಡ್ ಬೀಜ, ಅಂದ್ರೆ ಎರಡು ಬಿತ್ತನೆ ಮಾಡೋದು. ಹಾಗೆ ಒಂದು ಜೈ ಕಿಸಾನ್ ಅವ್ರದ್ದು ಒಂದು ಇದೆ. ಒಟ್ಟಾರೆ ಈ ಮೂರು ಮಿಷನ್ಗಳು ಇಲ್ಲಿ ನಮ್ಮ ರೈತರ ಬಳಿ ಸಿಗ್ತಾವು. ಇದನ್ನ ನಿಮ್ಗೆ ಯಾರಾದ್ರೂ ಬೇಕಂದ್ರ ಇವರ ನಂಬರ್ ನಾನು ನಮ್ಮ ಡಿಸ್ಪ್ಲೇ ಅಲ್ಲಿ ಪ್ಲೇನ ಮಾಡ್ತೀನಿ. ಮತ್ತೆ ನೀವು ಇವ್ರ ಜೊತೆ ಸಂಪರ್ಕ ಮಾಡ್ಬೋದು. ಮಾಡಿದ್ರೆ ನಿಮಗೆ ಈ ಬೀಜ ಬಿತ್ತನೆ ಅಂದ್ರೆ ಮೆಕ್ಕೆಜೋಳ, ಔಡಲ, ಸಜ್ಜೆ, ಮೆಕ್ಕೆಜೋಳ, ಒಂದಲ್ಲ ಸುಮಾರು ನೀವೇನಾರು ಭತ್ತನೂ ಕೂಡ ಅವರು ಬಿತ್ತಿ ಅವರು ಬೆಳೆದಿದ್ದುಂಟು. ಈ ತರ ಅವರೇ ನಾವು ಕೇಳಿದಾಗ, ಸರ್ ಇದು ನಮ್ಮ ರೈತರಿಗೆ ಭಾಳ ಜನ ಕೇಳಕತ್ತಾರ, ನೀವೇನ ತರಿಸ್ಕೊಡಕ್ಕಾಗುತ್ತಾ ಅಂದ್ರೆ ಸರ್ ಅವರು ತರಿಸಿದಾರೆ. ನೀವು ಯಾರಾದರೂ ಬೇಕಾದ್ರೆ ನಮ್ಮ ಆನಂದ್ ಸರ್ನ ನೀವು ಸಂಪರ್ಕ ಮಾಡಿದ್ರೆ ಖಂಡಿತ ನಿಮಗೆ ಈ ಮಿಷನ್ ಸಿಗುತ್ತೆ. ಸರ್ ನಮಸ್ತೆ ಸರ್.
Thank you.